ರಾಯರ ಹತ್ತಿರ ಒಬ್ಬ ಸಣ್ಣ ವಯಸ್ಸಿನ ಶಿಷ್ಯ ಬಂದಂತೆ ತಂದೆ ತಾಯಿಗಳು ಅವರು ಬಡವರು ಸಣ್ಣ ಹುಡುಗ ಅವನಿಗೆ ವಿದ್ಯೆ ಹತ್ತಲಿಲ್ಲ ರಾಯರ ಸೇವೆನಾದರೂ ಮಾಡಿಕೊಂಡು ಉದ್ಧಾರ ಆಗಲಿ ಅಂತ ತಂದು ಬಿಟ್ರು ಹಾಗೆ ಏನು ಕೊಡಬೇಕು ಸಣ್ಣ ಹುಡುಗ ಅವನಿಗೆ ಸೇವೆ ಕೊಡಬೇಕು ಸಣ್ಣ ಹುಡುಗ ಅದಕ್ಕಿಷ್ಟು ಹೇಳಿದ್ರಂತೆ ರಾಯರು ನಾನು ಆಚೆ ಈಚೆ ಹೋಗಿ ಬಂದಾಗ ಒಳಗೆ ಬರುವಾಗ ನನ್ನ ಕಾಲಿಗೆ ನೀರು ಹಾಕು ಅಂತ ಕೆಲಸ ಕೊಟ್ಟರು ಒಂದ್ ತಂಬಿಗೆ ನೀರ್ ತಗೋ ನನ್ ಪಾದಕ್ ಹಾಕು ನಾನು ಒಳಗೆ ಬರ್ತೇನೆ ಹೊರಗೆ ಹೋದ್ರೆ ಸಂಚಾರ ಮಾಡಿ ಒಳಗೆ ಬರುವಾಗ ಪಾದಕ್ ನೀರ್ ಹಾಕೊಂಡು ಬರಬೇಕು ಹಂಗೆ ಮನೆಗೆಲ್ಲೆಲ್ಲ ಓಡಾಡಬಾರದು ಅಶುದ್ಧಿ ಆಗ್ತದೆ ಅದರಿಂದ ರಾಯರ್ ಹೇಳಿದ್ರಂತೆ ಎಲ್ಲಾದ್ರೂ ಹೋಗಿ ಬಂದು ಕೂಡ ನೀನು ಪಾದಕ್ಕೆ ನೀರ್ ಹಾಕು ಅಷ್ಟೇ ಕೆಲಸ ಮಾಡಿಕೊಂಡಿದ್ದ ಅದೇ ಮಾಡಿ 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 ತಾರುಣ್ಯಕ್ಕೆ ಬಂದ ಯುವಕನಾದ ಅವರ ಅಪ್ಪ ಅಮ್ಮ ಒಂದು ಕನ್ಯಾ ನೋಡಿದ್ರು ಮದುವೆ ಅಂತೂ ಮಾಡ್ಬೇಕಲ್ಲ ವಿದ್ಯೆ ಇಲ್ದಿದ್ರೆ ಅಂತ ಮದುವೆ ಮಾಡೋಣ ಅಂತ ಒಂದು ಕನ್ಯಾ ನೋಡಿದ್ರು ಹತ್ರ ಹೇಳ ಕಳಿಸಿದ್ರಂತೆ ಒಂದು ಕನ್ಯಾ ನೋಡಿದ್ದೀವಿ ಮದುವೆ ಮಾಡ್ತೀವಿ ರಾಯರ ಹತ್ರ ಗುರುಗಳ ಹತ್ರ ಎರಡು ದಿವಸ ರಜೆ ಕೇಳಿ ಬಾ ಅಂತ ಅವ್ರು ಹೇಳಿದ್ರು ಹುಡುಗ ಹೋಗಿ ತರುಣ ಹೋಗಿ ಕೇಳಿದ್ನಂತೆ ಅಪ್ಪ ಅಮ್ಮ ಮದುವೆ ಮಾಡ್ತಾರಂತೆ ಗುರುಗಳೇ ಒಂದ್ ಎರಡು ದಿನ ರಜೆ ಬೇಕಾಗಿತ್ತು ರಾಯರು ರಾಯರ್ ಹೇಳಿದ್ರಂತೆ ಎರಡು ದಿನ ಅಲ್ಲ ಒಂದು ವಾರ ರಜೆ ಕೊಡ್ತೀನಿ ಹೋಗು ಅಂದ್ರು ಮದುವೆ ಮಾಡ್ಕೊಳಕ್ ಹೋಗ್ತಿದ್ದೆ ಎರಡು ದಿನ ಹೇಗೆ ಸಾಕಾಗ್ತದೆ ಒಂದು ವಾರ ರಜೆ ಕೊಡ್ತೀನಿ ಹೋಗು ಸಂತೋಷ ಆಯ್ತು ಹೊರಟ ಒಂದ್ ಹೆಜ್ಜೆ ಬಂದು ಕೂಡ್ಲೆ ರಾಯರು ಕರೆದ್ರಂತೆ ಅಲ್ಲೋ ಮದುವೆಗೆ ಹೋಗ್ತಾ ಇದ್ದೀ ಒಂದಿಷ್ಟು ಹಣ ಕಾಸು ಬೇಡ್ವೆ ದುಡ್ಡು ಕೊಡ್ತೀನಿ ತಗೊಂಡು ಹೋಗು ಅಂದ್ರು ಮದುವೆ ಅಂದ್ಮೇಲೆ ಖರ್ಚಿದ್ದೇ ಇರ್ತದೆ ಬಂದು ಬಳಗ ಬರ್ತಾರೆ ಖರ್ಚಿರ್ತದೆ ಇಲ್ಲ ನಮ್ಮ ಅಪ್ಪ ಅಮ್ಮ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ ಅಂತ ಇವನು ಇರ್ಲಿ ನಿಂದೊಂದಿಷ್ಟು ಕೊಡ್ಬೇಕಲ್ಲ ನಾನು ಕೊಡ್ತೇನೆ ತಗೊಂಡು ಹೋಗು ಸಣ್ಣ ವಯಸ್ಸಿನಲ್ಲಿ ಬಂದು ಸೇರ್ಕೊಂಡಿದ್ದಿ ನಿನಗೇನು ಸಂಬಳ ಕೊಟ್ಟಿಲ್ಲ ನಾನು ತಿಂಗಳ ತಿಂಗಳ ಏನೂ ಕೊಟ್ಟಿದ್ದಿಲ್ಲಂತೆ ರಾಯರು ಏನೇನೋ ಖರ್ಚು ಮಾಡ್ಕೋತಾನೆ ಅಂತ ಹಾಗೆ ಇಟ್ಕೊಂಡಿದ್ರು ಅವನು ಮದುವೆಗೆ ಹೋಗುವಾಗ ಅಷ್ಟೂ ದಿವ್ಸದ್ದು ಸೇರಿಸಿ ಅವನಿಗೆ ಮೊತ್ತ ಕೊಡೋಣ ಅಂತ ಯೋಚನೆ ಮಾಡಿದ್ರು ಹೇಳಿದರು ಇವನು ಬೇಡ ಅಂದ್ರೆ ಬೇಡ ಅಂತಾನೆ ಗುರುಗಳೇ ನಾನೇನು ಮಾಡಿ ನಿಮ್ಮ ಪಾದಕ್ಕೆ ನೀರು ಹಾಕಿದ್ದೀನಿ ಪಾದಕ್ಕೆ ನೀರು ಹಾಕೋರು ತಾವೇ ಕಾಣಿಕೆ ಕೊಡ್ತಾರೆ ಪಾದ ಪೂಜೆ ಮಾಡಿದವರು ನಿಮ್ಮ ಪಾದಕ್ಕೆ ನೀರು ಹಾಕಿ ನಾನು ಇಸ್ಕೊಂಡು ಇದೇನು ನ್ಯಾಯ ಪಾದ ಪೂಜೆ ಮಾಡ್ಲಿಕ್ಕೆ ಇಷ್ಟು ಅಂತ ನಿಗದಿ ಮಾಡಿರ್ತಾರೆ ಎಷ್ಟೋ ಕಡೆ ಇಷ್ಟು ಕೊಟ್ಟರೆ ಪಾದ ಪೂಜೆ ಅಂತ ನಾನು ನಿಮ್ಮ ಪಾದಕ್ಕೆ ನೀರು ಹಾಕಿದ್ದಕ್ಕೆ ನನಗೆ ದಿನಕ್ಕೆ ಒಂದು ತಂಬಿಗೆ ಹಾಕಿದ್ದೀನಿ ಒಂದು ತಂಬಿಗೆಗೆ ಇಷ್ಟು ಅಂತ ನಾನು ಮಾಡಿದರೆ ಎಷ್ಟೊಂದು ಸಂಪಾದನೆ ಮಾಡೋಣ ಬೇಡ ಗುರುಗಳೇ ನಿಮ್ಮ ಪಾದಕ್ಕೆ ನೀರು ಹಾಕಿದ್ದಕ್ಕೆ ಸಂಬಳ ತಗೊಳ್ಳೆ ನಾನು ಅಂತವನು ಇಲ್ಲವೋ ನಾನು ಏನೂ ಕೊಡದೆ ಹೋದರೆ ಏನಂದಾರು ನನ್ನನ್ನು ಏನಾದರೂ ಕೊಡ್ತೀನಿ ತಗೋ ನಿಮ್ಗೆ ಅಷ್ಟು ನನಗೆ ಕೊಡಬೇಕು ಅಂತ ಇದ್ರೆ ದಿನ ನಿಮ್ಮ ಪಾದಕ್ಕೆ ನೀರು ಹಾಕ್ತಾ ಇದ್ದೆ ಒಂದು ಜಾಗದಲ್ಲಿ ಆ ನೀರು ಹರಿದು ಹರಿದು ಹೋಗಿ ಒಂದು ಕಡೆ ಕೆಸರಾಗಿತ್ತು ಒಂದಿಷ್ಟು ಕೆಸರು ತಗೊಂಡು ಹೋಗ್ತೀನಿ ಅನುಮತಿ ಕೊಡ್ರಿ ಅಂತಂದು ರಾಯರಂದರು ಅಲ್ಲೋ ಇಷ್ಟು ವರ್ಷ ನಾನು ಸೇವೆ ಮಾಡಿದ್ದಕ್ಕೆ ನಿನಗೆ ಕೆಸರು ಕೊಟ್ಟು ಕಳಿಸಿದ್ರೆ ಏನಂದಾರೋ ರಾಯರು ಒಂದಿಷ್ಟು ಮಣ್ಣು ಹಾಕಿ ಕಳಿಸಿದ್ರು ಅಂತ ಅಷ್ಟೇನ ಕೊನೆ ಮಣ್ಣು ಕೊಟ್ಟು ಕಳಿಸಿದ್ರು ಮಣ್ಣು ಹಾಕಿದ್ರು ಬಾಯಿಗೆ ಏನು ಹಂಗೆ ಯಾ ಅಪವಾದ ಬರ್ತದೋ ಕೆಸರು ಹೋಗಿ ಏನು ಮಾಡ್ತಿ ಇಲ್ಲ ಗುರುಗಳೇನ್ ದಿನಾ ನೀರು ಹಾಕುವಾಗ ನೋಡ್ತಾ ಇದ್ದೆ ಆ ಭೂಮಿ ಏನ್ ಪುಣ್ಯ ಮಾಡಿದ್ಯೋ ಏನೋ ನಿಮ್ಮ ಪಾದೋದಕ್ಕೆ ಹೊತ್ತಿದೆಯಲ್ಲ ಅಂತ ಅದರ ಪುಣ್ಯ ಎಷ್ಟು ಅಂತ ಅನ್ಕೋತಾ ಇದ್ದೆ ಆ ಪುಣ್ಯ ಮಾಡಿದ ಆ ಭೂಮಿಯನ್ನೇ ಒಂದು ಕೆಸರು ತಗೊಂಡು ಹೋಗ್ತೇನೆ ಬಹಳ ಕೇಳಿದ್ದಕ್ಕೆ ಅದಕ್ಕೆ ಧಾರಾಳ ತಗೊಂಡು ಅಂದ್ರು ಒಂದಿಷ್ಟು ಕೇಸರು ತಗೊಂಡು ಉಂಡೆ ಮಾಡಿ ಒಂದು ಹಿತ್ತಾಳೆ ಡಬ್ಬಿಯಲ್ಲಿ ಇಟ್ಕೊಂಡು ಬಂದಂತೆ ಹೊರಟ ರಾತ್ರಿ ಆಯ್ತು ರಾತ್ರಿ ಆದಾಗ ಅವನೂರಿನ್ನು ಮುಂದಿನೂರು ಹಿಂದಿನೂರಿಗೆ ರಾತ್ರಿ ಆಯ್ತು ಒಂದು ಕಡೆ ಒಬ್ರು ದೇಶ ಇರ ಮನೆ ಹೊರಗಡೆ ಎರಡು ಕಟ್ಟೆ ಕಟ್ಟಿರ್ತಾರೆ ಯಾರಾದರೂ ಬಂದ್ರೆ ಕೂಡ್ಲಿಕ್ಕೆ ಮಾಡ್ಲಿಕ್ಕೆ ಹರಟೆಗೆ ಅಂತ ಕಟ್ಟಿರ್ತಾರೆ ರಾತ್ರಿ ಆಗಿತ್ತು ಬಾಗ್ಲ ಹಾಕಿತ್ತು ಇವನ್ ಯಾರನ್ನೂ ಎಬ್ಬಿಸಲಿಲ್ಲ ಹೊರಗಡೆ ಕಟ್ಟೆಯಲ್ಲಿ ಮಲ್ಕೊಂಡ್ಬಿಟ್ಟ ಆಯಾಸ ಆಗಿತ್ತು ಮಲ್ಕೊಂಡ ನಿದ್ದೆ ಹತ್ತಿತು ಮಧ್ಯರಾತ್ರಿಗೆ ಯಾರೋ ಬಂದು ಎಬ್ಬಿಸ್ತಿದಾರಂತೆ ಎದ್ದೇಳು ಎದ್ದೇಳು ಇಲ್ಲಿ ಮಲ್ಕೊಂಡಿದ್ದೆ ನನ್ಗೆ ತೊಂದರೆ ಆಗ್ತದೆ ಏಳು ಏಳು ಅಂತ ಎದ್ದು ನೋಡ್ತಾನೆ ಬಾಗಿಲು ಹಾಕಿದೆ ಒಳಗಡೆ ದೇಸಾಯಿ ಬಂದಿಲ್ಲ ಈ ಕಡೆ ಯಾರೋ ಒಬ್ಬ ನಿಂತು ಏಳು ಅಂತಿದ್ದಾನೆ ನೀ ಯಾರು ಅಂತ ಕೇಳಿದ್ದಂತ ಹುಡುಗ ಕೇಳಿದೆ ಸಹಜವಾಗಿ ನೀ ಯಾರು ಆಗ ಹೇಳಿತು ಆ ಜೀವ ನಾನು ಪಿಶಾಚಿ ಅಂತ ನಾನು ಪಿಶಾಚಿ ಈ ಮನೆ ಯಜಮಾನ ನನಗೇನೋ ದ್ರೋಹ ಮಾಡಿದ್ದಾನೆ ಮಾಡಿದ್ದ ಅದಕ್ಕೆ ನಾನು ಸತ್ತು ಪಿಶಾಚಿ ಆ ಯಜಮಾನನ ನನ್ನ ಮಗನ ಬಲಿ ತಗೊಳ್ಳಿಕ್ ಬಂದಿದ್ದೀನಿ ನೀನ್ ಕಟ್ಟೆಯಲ್ಲಿ ಮಲಗಿದ್ದು ನನಗೆ ಒಳಗೆ ಹೋಗ್ಲಿಕ್ಕೆ ಕಡ್ಡಿ ಆಗ್ತಾ ಇದೆ ನೀ ಎದ್ದು ಹೋಗು ನಾ ಹೋಗಿ ಬಲಿ ತಗೋತೇನೆ ಅಂತ ಇಷ್ಟು ಹೇಳಿದ ಕೂಡಲೇ ನನ್ನನ್ನೇ ಇಲ್ಲಿ ಬಲಿ ತಗೋತಾನೋ ಅಂತ ಇವನಿಗೆ ಗಾಬರಿ ಆಯ್ತು ಆ ಚೀಲ ತಲೆಯಲ್ಲಿ ಇಟ್ಕೊಂಡು ಮಲ್ಕೊಂಡಿದ್ದ ತಲೆ ಬುಡದಲ್ಲಿ ಆ ಚೀಲ ತೆಗೆದ ಅವನ ಮೇಲೆ ಬಿಸಾಡಿಬಿಟ್ಟ ಏನೋ ಕಲ್ಗಿಲ್ಲಿದ್ರೆ ಅದನ್ನೇ ಹಾಕ್ತಿದ್ನೋ ಏನೋ ಚೀಲ ಇತ್ತು ಚೀಲ ಬಿಸಾಡಿದ ಬಿಸಾಡಿದ ಕೂಡಲೇ ಅವನಿಗೆ ಬೆಂಕಿ ಹೆಚ್ಚಿತಾನೆ ಆ ಜೀವನಿಗೆ ಬೆಂಕಿ ಹೆಚ್ಚಿತ್ತು ವಿಲಿ ವಿಲಿ ಒದ್ದಾಡ್ತಿದ್ದಾನೆ ಕೂಕೋತಾ ಇದ್ದಾನೆ ಒಳಗಡೆಯಿಂದ ಗಲಾಟೆಗೆ ಎಚ್ಚರಿಕೆಯಾಗಿ ಆಗಿ ದೇಸಾಯಿ ಎಲ್ಲರೂ ಬಂದ್ರು ಬಂದ್ರೆ ಅವನು ಬೆಂಕಿ ಹತ್ತಿ ಒದ್ದಾಡ್ತಿದ್ದಾನೆ ಇವನು ದೂರ ನಿಂತು ಬಿಟ್ಟಿದ್ದಾನೆ ಹುಡುಗ ಕೊನೆ ಕೇಳಿದ್ರೆ ಅವ್ರು ಯಾರು ನೀನು ಅವನ ಯಾರು ಯಾಕೆ ಬೆಂಕಿ ಹತ್ತಿದೆ ನೀ ಯಾರು ನೀ ಯಾರು ಅಂದ್ಕೊಳ್ಳೆ ನಾನು ರಾಘವೇಂದ್ರ ಸ್ವಾಮಿಗಳ ಶಿಷ್ಯ ಅಂದಂತೆ ರಾಯರಿ ಶಿಷ್ಯ ನಾನು ಇರ್ಲಿ ಅವನಿಗೆ ಅವನಿಗೇನು ಮಾಡಿದಿ ಏನೂ ಮಾಡಿಲ್ಲ ಅವನು ನಾನು ಪಿಶಾಚಿ ಅಂತ ಹೇಳ್ಕೊಂಡ ನಿಮ್ಮಗನ್ ಬಲಿ ಬಂದಿದ್ದೀನಿ ಬಂದಿದ್ದೀನಿಂದ ಹೆದರಿಕೆ ಆಯಿತು ಚೀಲ ಬಿಸಾಡಿಬಿಟ್ಟೆ ಅವನಿಗೆ ಬೆಂಕಿ ಹತ್ತಿತ್ತು ಅಂತ ಆಗ ಆ ದೇಸಾಯಿ ಕೇಳಿದಂತೆ ನಿನ್ನ ಚೀಲದಲ್ಲಿ ಬಾಂಬ್ ಅಂತ ಅಂತಂದ ಚೀಲ ಬಿಸಾಡಿದ ಕೂಡಲೇ ಬೆಂಕಿ ಹತ್ತಬೇಕಾದ್ರೆ ಏನಾದ್ರೂ ಬಾಂಬ್ ಗಿಂಬ ಇಟ್ಕೊಂಡಿದ್ರು ರಾಯರಿ ಶಿಷ್ಯ ನನ್ನಲ್ಲಿ ಬರ್ಬೇಕು ಬಾಂಬು ಒಂದ ಅವನು ರಾಘವೇಂದ್ರ ಸ್ವಾಮಿಗಳ ಶಿಷ್ಯ ಬಾಂಬ್ ಗಿಂಬ ಆ ವ್ಯವಹಾರವೇ ಇಲ್ಲ ಮತ್ತೆ ಯಾಕೆ ಬೆಂಕಿ ಹತ್ತಿತ್ತು ಜಪ್ತಿ ಮಾಡ್ರು ಅಂತಂದ ತನ್ನ ಶಿಷ್ಯರಿಗೆ ಅವರೆಲ್ಲ ದೇಸಾಯಿ ಕಡೆಯವರು ಬಂದು ಚೀಲ ಜಪ್ತಿ ಮಾಡಿ ಏನಿರ್ತದೆ ಆ ಚೀಲದಲ್ಲಿ ಎರಡು ಮಡಿ ಪಂಚೆ ಊಟಕ್ಕೊಂದು ಮಡಿ ಅಷ್ಟೇನೆ ಇನ್ನೇನ್ ಇರ್ತದೆ ರಾಯರಿ ಶಿಷ್ಯರು ಎರಡು ಮಡಿ ಪಂಚೆ ಒಂದ್ ಮಡಿ ಸಿಕ್ತು ಕೊನೆಗೆ ನೋಡಿದ್ರು ಒಂದು ಸಣ್ಣ ಹಿತ್ತಾಳಿ ಡಬ್ಬಿ ಹೇಳಿದ್ರು ದೇಸಾಯಿ ಏನೋ ಡಬ್ಬಿ ಇದೆ ಇದರಲ್ಲಿ ಏನಿದೆ ತೆಗೆದು ನೋಡಿ ಏನೋ ಮಣ್ಣಿದೆ ಕೇಳಿದ್ ಏನೋ ಇದು ಡಬ್ಬಿ ಇದ ನಮ್ಮ ಗುರುಗಳದು ಪಾದದ ಮೃತ್ತಿಕೆ ಅಂತಂದ ನಮ್ಮ ಗುರುಗಳು ಪಾದ ಮೃತ್ತಿಕೆ ಅದು ನಾನು ಮದುವೆಗೆ ಹೊರಟಿದ್ದೆ ಏನಾದರೂ ಕೊಡ್ತೀನಿ ಕೊಡ್ತೀನಿ ಅಂತ ಬಲವಂತ ಮಾಡಿದ್ರು ಏನೂ ಬೇಡ ನಿಮ್ಮ ಪಾದದ ಮೃತ್ತಿಕೆ ಕೊಡಿ ಅಂದೆ ಆ ಮೃತ್ಕೆ ತಗೊಂಡು ಬಂದಿದ್ದೀನಿ ಆಗ ಅರ್ಥ ಆಯ್ತು ರಾಘವೇಂದ್ರ ಸ್ವಾಮಿಗಳ ಪಾದದ ಮೃತ್ತಿಕೆಗೆ ಇಷ್ಟು ಮಹಿಮೆ ಇದೆ ಆ ಮೃತ್ತಿಕೆ ಇರೋದು ಡಬ್ಬಿಯಲ್ಲಿ ಆ ಡಬ್ಬಿ ಚೀಲದಲ್ಲಿ ಅವನಿಗೆ ಆ ಚೀಲ ತಾಗಿದ್ದಷ್ಟೇನೆ ಅಷ್ಟಕ್ಕೆ ಬೆಕ್ಕೆ ಹತ್ತಿದೆ ಇನ್ನು ಡಬ್ಬಿ ಗಿಬ್ಬಿ ತಾಗಿದ್ರೆ ಏನಾಗ್ತಿತ್ತು ಆ ಚೀಲತಾಗಿದ್ದಕ್ಕೆ ಸ್ಪರ್ಶಿದ್ದಕ್ಕೇನೆ ಆ ಬೆಂಕಿ ಹತ್ತಿ ಬಿಟ್ಟಿತ್ತು ಆಗ ದೇಶಾಯಿಗೆ ಅರ್ಥ ಆಯಿತು ರಾಯರ ಪಾದದ ಮೃತ್ಕೆಗೆ ಎಷ್ಟು ಮಹಿಮೆ ಇದೆ ಅಂತ ಅವರ ಹಿಂದಿನವರು ವ್ಯಾಸರಾಜರು ಅವರ ಮೃತ್ಕೆಗೂ ಕೂಡ ಅದೇ ಮಹಿಮೆ ಎನ್ ಎನ್ಮೃತ್ಕಾ ದರ್ಶನ ಮಾತ್ರ ಭೀತಃ ಆ ಮೃತ್ಕಾ ದರ್ಶನ ಮಾಡಿದ್ರೆ ಸಾಕಂತೆ ಸ್ಪರ್ಶ ಬೇಡ ದರ್ಶನ ಮಾಡಿದ್ರೆ ಸಾಕು ಭೀತಃ ಕ್ವಚಿತ್ ಪಿಶಾಚ್ರತೆ ಪಿಶಾಚಿ ಓಡಿ ಹೋಯ್ತಂತೆ ಅಂತ ಆಮೇಲೆ ಆ ಪಿಶಾಚಿ ಸತ್ತೋಯ್ತು ಮೃತಿಕಾ ಸ್ಪರ್ಶದಿಂದ ಸತ್ತು ಹೋಯಿತು ಆಮೇಲೆ ಆ ದೇಸಾಯಿ ರಾಯರ ಶಿಷ್ಯನ ಒಳಗೆ ಕರೆದಂತೆ ಹೊರಗಾಕ್ ಮಲ್ಕೊಂಡಿದ್ಯೋ ಇವತ್ತು ನನ್ನ ಮಗ ಉಳ್ದ ಬಾ ಒಳಗೆ ಬಾ ಅಂತ ಒಳಗಡೆ ಮಲಗಿಸಿ ಕರೆಸಿ ಒಳಗಡೆ ಮಲಗಿಸ್ಕೊಂಡ ಮರುದಿವ್ಸ ಅವನು ಹೋಗುವಾಗ ಹತ್ತು ಸಾವಿರ ರೂಪಾಯಿ ಕೊಟ್ಟು ಕಳಿಸಿದ್ನಂತೆ ಇವನು ಅಂದ್ಕೊಂಡ ನಾನು ಗುರುಗಳು ಕೊಡ್ತೀನಿ ಕೊಡ್ತೀನಿ ಅಂದಾಗ ಹಣ ಕೊಡ್ರಿ ಅಂದ್ರೆ ಒಂದು ಐನೂರು ರೂಪಾಯಿ ಕೊಡ್ತಿದ್ರು ಏನೋ ಈಗ ಮೃತಿಕ ಕೇಳಿದ್ದಕ್ಕೆ ಹತ್ತು ಸಾವಿರ ರೂಪಾಯಿ ಸಿಕ್ತು ಅಂತ ಅವನು ಅನ್ಕೊಂಡ ಇಲ್ದಿದ್ರು ಗುರುಗಳು ಅಷ್ಟೇ ಕೊಡ್ತಿದ್ರು ಪಾಪ ಅದಕ್ಕೆ ಬೇಡ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗಿನ ಕಾಲಕ್ಕೆ ಆಗಿನ ಕಾಲಕ್ಕೆ ಅದಕ್ಕೆ ಬೆಲೆ ಇದೆ ಅಂತ ಇಟ್ಕೊಳ್ಳಿ ಅವನು ಹತ್ತು ಸಾವಿರ ಕೊಟ್ಟು